ಅದಕ್ಕ ಏನಾದ್ರೂ ಅವರ ಸೂರ ಮತ್ತು ಲಯ ಅವರಂಗ ಯಾರಿಗೆ ಬರೋದಿಲ್ಲ. ಅದಕ್ಕ
ಹಲೋ.
ಈ ಹಾಲಮತ್ತನೇ ಹೊರಗೆ ತಂದಂತವರು Bijjaragi Somaninga ಮುತ್ಯ ಮತ್ತು ಕುಲಕರ್ಣಿ ಅವರು ಹೊರಗೆ ತಂದ ಈ ಹಾಲಮತ್ತ ಭೂಮಿ ಮೇಲೆ ಹರಿ ಹಾಕ್ಯಾರ.
ಹೌದ್ ಹೌದು.
ಅದಕ್ಕೆ ಈಗ ಸದ್ಯ ಏನೋ ಮಳಿರಾಜ ಒಂದು ಅನಿವಾರ್ಯ ಕಾರಣ ಜಾಗ ಇಲ್ದಂಗ ಆಗೈತಿ. ಈ ಸಾಲಿ ಕೂಡ ಸೋರ್ಲಕತ್ತೈತಿ.
ಹೌದ್ ಹೌದು.
ಜನರಿಗೆ ಕುಂಡ್ರಲಿಕ್ಕೆ ಜಾಗ ಇಲ್ಲ, ಖರೆ ಮಂದಿ ಬಹಳ ಕಲಿತಿತ್ತು.
ಹಳಿ ಗಾಡಿ ನೋಡ್ಬೇಕಂತ.
ಹಳೆ ಗಾಡಿ ನೋಡ್ಬೇಕು. ಆ, ಕಮ್ಮಿತ್ ಕಮ್ಮ ನಾವು ಒಂದ ಏಳೆಂಟು ವರ್ಷ ನಾವು ಅಟ್ಟೆ ಇರಬೇಕು.
ಹೌದ್ ಹೌದು.
ತೆಗ್ಗೇಳಿ ಗ್ರಾಮಕ್ಕೆ ಬಂದಿದ್ರು ಕುಲಕರ್ಣಿಯವರು ಇವ್ರು, ಅವಾಗ ನೋಡಿದ ಮಾತ. ಅದಕ್ಕೆ ಇರ್ಲಿ, ಬಹಳ ಸುಂದರವಾದಂತ ಮಾತ. ಹಳಿಗಡಿ ಇನ್ನ ಹಾಡ್ಕೊತ ಹೊಂಟಾರ. ಅದಕ್ಕೆ ಇರ್ಲಿ, ಇನ್ನ ಮುಂದೆ ಕಾರ್ಯಕ್ರಮ ಯಾವ ನಮ್ಮ ಊರಿನ ವೇದಮೂರ್ತಿ ಗುರುಗಳಾದಂಥವ್ರು ದಯಾನಂದ ಸ್ವಾಮಿಗಳು ಅವರು ಕೂಡ ಸಂಗೀತ ಕಾರ್ಯಕ್ರಮದವರು. ಆ, ಒಂದ ಈ ಹಾಲು ಮತದ ಹಿರೋಡೆ ದೇವರ ಆ, ಕಮಿಟಿಯವರು ಒಂದು ಶಾಲಾ ಸನ್ಮಾನದ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರ. ಆ, ನಮ್ಮ ದಯಾನಂದ ಸ್ವಾಮಿಗಳು ಈ ವೇದಿಕೆ ಕಡೆ ಬರಬೇಕು.
ಸಾಹಿತ್ಯ ಬರೆದು ಈ ಸ್ವಚ್ಛನಾಗಿ ಅಲ್ಲಿ ಹೆಸರುವಾಸಿ ಇಟ್ಗಿ ಭೀಮವ್ವ ಭಕ್ತರ ಉತ್ತರಸಿ.
ಅಲೆಬಾಯಿ ಹೊಕರಿ ಸ್ತ್ರೀ ಕುಲ ಬೆಳಸಿ ಹಿಂಬಾಲಸಿ.